ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನಿಮ್ಮೆಲ್ಲರ ಆಶೀರ್ವಾದ ಆ್ಯಂಡ್ ಬ್ಲೆಸ್ಸಿಂಗ್ಸಿಂದ.
ನಾವಿವತ್ತು ಊರಿಗೆ
ಹೊರಟಿದ್ವಿ. ಯಾಕಪ್ಪ ಅಂತಂದರೆ ಅಲ್ಲಿ ದೇವಸ್ಥಾನದ ಪೂಜೆ ಇತ್ತು. ಸೊ ಹಂಗಾಗಿ ಎಲ್ಲರೂ ಊರಿಗೆ ಹೊರಟಿದ್ವಿ. ಸೊ ಹಂಗಾಗಿ ವೀಡಿಯೋನ ಮಾಡ್ತಾಯಿದ್ದೀನಿ. ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಇವತ್ತು ಸ್ವಲ್ಪ ಮಳೆ ಬರೋ ಥರ ಇತ್ತು, ಹಂಗಾಗಿ ಸ್ವಲ್ಪ ಬೇಗ ಊರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಟೂ ವೀಲರ್ನಲ್ಲೇ ಊರಿಗೆ ಹೊರಟ್ವಿ. ಮಳೆ ಬಂದರೆ ಆಮೇಲೆ ಎಲ್ಲರೂ ನೆನೆಬೇಕಾಗುತ್ತೆ. ಸೊ ಹಂಗಾಗಿ ಬೇಗ ಬೇಗ ಹೋಗೋಣ ಅಂದ್ಕೊಂಡು ಹೊರಟ್ವಿ.
ಹೋಗಬೇಕಾದ್ರೆ ಸ್ವಲ್ಪ ಮುಂದೆ ಎಳ್ನೀರು ಹಾಕಿದ್ರು.
ಸೊ ಅದನ್ನು ನೋಡಿದ ತಕ್ಷಣ ನನ್ನ ಮಗಳು ನಾನು ಎಳ್ನೀರು ಕುಡಿಬೇಕು ಅಂತ ಶುರು ಮಾಡಿಕೊಂಡ್ಳು. ಸರಿ ಅಂತ ಅಲ್ಲೇ ಗಾಡಿ ಸೈಡಿಗೆ ಹಾಕಿ ಅವಳಿಗೆ ಎಳ್ನೀರನ್ನ ಕೊಡಿಸಿ, ಅವಳಿಗೆ ಎಳ್ನೀರು ಕುಡಿದು ಸ್ವಲ್ಪ ಸಮಾಧಾನ ಆದಮೇಲೆ ಅಲ್ಲಿಂದ ಮತ್ತೆ ಊರ ಕಡೆ ಹೊರಟ್ವಿ.
ಇನ್ನೇನು ಊರಿಗೆ ರೀಚ್ ಆಗ್ತಾಯಿದ್ವಿ ಅಂತ ಅಂದ್ಕೊಂಡಾಗ ನಮಗೆ ಒಂದು ಊರು ಸಿಗುತ್ತೆ, ಟೌನು. ಅಲ್ಲಿ ನಮಗೆ ಪೂಜೆಗೆ ಏನೇನು ಬೇಕು ಎಲ್ಲ ಕೂಡ ತಗೊಂಡೆ. ಆ್ಯಂಡ್ ನಾನು ಮಡ್ಲಕ್ಕಿ ಕೂಡ ಕೊಡಬೇಕಿತ್ತು. ಸೊ ಅದನ್ನೆಲ್ಲ ತಗೊಂಡು ಹಾರ ಕೂಡ ತಗೊಂಡು ನಾವು ಹೊರಟಿದ್ದು ದೇವಸ್ಥಾನಕ್ಕೆ. ಹೋಗ್ತಿದ್ದಾಗೆ ದೇವಸ್ಥಾನ ಸಿಗುತ್ತೆ. ಸೊ ಹಂಗಾಗಿ ಅಲ್ಲಿ ಹೋಗ್ತಾ ಇದ್ದಾಗೇ ಅಲ್ಲಿ ಪೂಜೆ ಎಲ್ಲ ಮುಗಿಸಿ ದೃಷ್ಟಿ ತೆಗೆದು ಕುಂಬಳಕಾಯಿನ ಹೊಡಿತಾಯಿದ್ರು. ಸೊ ಸುಮ್ಮನೆ ಹಾಗೆ ನಿಂತ್ಕೊಂಡು ಕ್ಯಾಪ್ಚರ್ ಮಾಡ್ತಾಯಿದ್ದೆ ಅಷ್ಟೇ. ಯಾಕಂದರೆ ಅಲ್ಲಿ ಮಹಾಮಂಗಳಾರತಿಗೆ ರೆಡಿ ಮಾಡ್ಕೊತಾಯಿದ್ರು. ನಾವು ಒಳ್ಳೆ ಟೈಮ್ಗೆ ಹೋಗಿದ್ವಿ, ಮಹಾಮಂಗಳಾರತಿ ಟೈಮಿಗೆ ನೋಡ್ತಾ ಇದ್ದೆ.
ಸ್ವಲ್ಪ ಹೊತ್ತು ನಿಂತ್ಕೊಂಡು, ಸೊ ಹಂಗಾಗಿ ನಿಂತ್ಕೊಂಡು ಸ್ವಲ್ಪ.
ಆ್ಯಂಡ್ ಅಲ್ಲಿ ಎಲ್ಲರೂ ಬಂದಿದ್ರಲ್ವ, ಬೆಂಗಳೂರಿನಿಂದ ತುಂಬ ಜನ ಬಂದಿದ್ದರು. ಸೊ ಅವರೆಲ್ಲರೂ ಮಾತಾಡಿಸ್ತಾಯಿದ್ರು. ಅವ್ರ ಹತ್ರ ಕೂಡ ಸ್ವಲ್ಪ ಹೊತ್ತು ಮಾತಾಡಿ ಟೈಮ್ ಸ್ಪೆಂಡ್ ಮಾಡಿ ಅದಾದಮೇಲೆ ಅಲ್ಲಿ ಮಹಾಮಂಗಳಾರತಿಗೆ ರೆಡಿ ಆಗಿತ್ತು ಅಲ್ವಾ. ಸೊ ಹಂಗಾಗಿ ನಾನು ಮಡ್ಲಕ್ಕಿ ಕೂಡ ತೊಗೊಂಡು ಹೋಗಿದ್ದೆ. ಸೊ ಮಡ್ಲಕ್ಕಿ ಎಲ್ಲ ಕೊಟ್ಟು ಪೂಜೆ ಸಾಮಾನನ್ನ ಕೂಡ ಕೊಟ್ಟು ಅಲ್ಲಿ ಪೂಜೆಗೆ ಅಂತ ನಿಂತ್ಕೊಂಡ್ವಿ. ತುಂಬ ದಿನಗಳೇ ಆಗಿತ್ತು, ಆಲ್ಮೋಸ್ಟ್ 1 ಇಯರ್ ಆಗಿತ್ತು ದೇವಸ್ಥಾನನ ಕಟ್ಟೋದಕ್ಕೆ ಶುರು ಮಾಡಿ. ಅಂಡ ದೇವಸ್ಥಾನ ಕಿತ್ತಾಕೆ ಕೂಡ 1 ಇಯರ್ ಆಗಿತ್ತು. ಸೊ ಎಷ್ಟು ಬೇಗ ದೇವಸ್ಥಾನ ಕ್ಲಿಯರ್ ಮಾಡ್ತಾರೋ ಅನ್ನೋ ರೇಂಜಿಗಾಗಿದ್ರು ಎಲ್ಲರೂ ಕೂಡ. ಸೊ ಇವತ್ತು ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ದೇವಿ ಅಲಂಕಾರ ಕೂಡ ಒಂದು ಖೋಖೋ ಥರ ಎಲ್ಲ ಇಟ್ಟು ತುಂಬಾ ಚೆನ್ನಾಗಿತ್ತು. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಬೆಂಗಳೂರಿನಿಂದ ಊರಿಗೆ ಬಂದಿರೋರೆಲ್ಲರೂ ಸೊಪ್ಪನ್ನು ಹುಡುಕ್ತಾಯಿದ್ರು. ಅಲ್ಲಿ ಒಣಗನೆ ಸೊಪ್ಪನ್ನ ಹುಡುಕ್ತಾಯಿದ್ರು. ಸೊ ಅದನ್ನು ಸ್ವಲ್ಪ ಅವರು ನಮ್ಮನ್ನ ಮಾತಾಡಿಸ್ತಾಯಿದ್ರು ಅಂತ ಸುಮ್ಮನೆ ಹಾಗೆ ಕ್ಯಾಪ್ಚರ್ ಮಾಡಿದೆ ಅಷ್ಟೇ. ಸೊ ಅಲ್ಲಿಂದ ಮಾತಾಡಿಸ್ಕೊಂಡು ಒಳಗಡೆ ಬಂದರೆ ಇಲ್ಲಿ ನಮ್ಮ ಮನೆಗೆ 3 ಜನ ಹೊಸ ಗೆಸ್ಟ್ಗಳು ಬಂದಿದ್ದರು. ಒಬ್ಬರು ಇವರೊಬ್ಬರು, ಇನ್ನೊಬ್ಬರು ಆ ಕಡೆ ಸೈಡಲ್ಲಿದ್ದಾರೆ ನೋಡಿ ಅವರೊಬ್ಬರು, ಇನ್ನೊಬ್ರನ್ನ ತೋರಿಸ್ತೀನಿ ಆಮೇಲೆ. ಇವರೊಬ್ಬರು, ಎರಡನೇವರು, ಇನ್ನೊಬ್ಬರು ಮಿನಿ ಚೋಟ ಬಂದಿದ್ದಾರೆ. ಸೊ ಅವರು 3 ಜನ ಕೂಡ ನಮ್ಮ ಮನೆಗೆ ಹೊಸ ಗೆಸ್ಟ್ಗಳು. ಸೊ ಅವರೇ ನಮ್ಮನ್ನು welcome ಮಾಡಿದ್ದು.
ಎಗರು ಮೇಕತ್ತು.
ಇವರೇ ನೋಡಿ ಹೊಸ ಚೋಟ ಗೆಸ್ಟ್ ನಮ್ಮನೆಗೆ. ಸೊ ಹೊಟ್ಟೆ ತುಂಬ ಹಸ್ವಾಗಿತ್ತು ಅಂತ ಅನಿಸುತ್ತೆ. ಸೌಂಡ್ ಮಾಡ್ಕೊಂಡು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಓಡಾಡ್ಕೊಂಡು ತಿರುಗಾಡ್ತಾಯಿತ್ತು. ನನ್ನ ಮಗಳಿಗೂ ಅದರಲ್ಲೂ ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ. ಬೆಕ್ಕು, ನಾಯಿ, ಮೇಕೆ, ಹಸು ಇದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಅವಳಿಗೆ. ಸೊ ಹಂಗಾಗಿ ಅವಳು ಅದ್ರ ಜೊತೆ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ಲು. ಅಮ್ಮ ಇದಕ್ಕೆ ಏನಾಗೈತಮ್ಮ, ಅದು ಸೌಂಡ್ ಮಾಡ್ತಾಯಿದ್ಲು ನೋಡಿ, ಅಮ್ಮ ಇದಕ್ಕೆ ಏನಾಗೈತಮ್ಮ, ಹೊಟ್ಟೆ ಹಸ್ತಿರ್ಬೇಕಮ್ಮ ಅಂದ್ಕೊಂಡು ಕೊನೆಗೂ ಹಾಲು ಹಾಕ್ಸಿ ಅದಕ್ಕೆ ಹಾಲು ಕುಡಿಸ್ಕೊಂಡು ನಿಂತ್ಕೊಂಡಿದ್ಲು. ಸೊ ಇದೆಲ್ಲ ಮುಗ್ದಿದ್ದು ಆದಮೇಲೆ ನಾವು ಮತ್ತೆ ದೇವಸ್ಥಾನದ ಹತ್ರ ಹೋದ್ವಿ. ಅದು ಯಾಕಪ್ಪ ಅಂತಂದರೆ ಅಲ್ಲಿ ಹೊಳೆಯಿಂದ ದೇವ್ರನ್ನ ತರ್ತಾಯಿದ್ರು. ಸೊ ದೇವ್ರನ್ನ ಗರ್ಭಗುಡಿಗೆ ಕರ್ಕೊಂಡು ಹೋಗ್ತಾಯಿದ್ರು. ಸೊ ಅದನ್ನ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಹೊರಟಿದ್ವಿ. ಸೊ ಅದನ್ನ ರಾ ವಿಡಿಯೋನೇ ಹಾಕ್ತೀನಿ, ಸೊ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ಒಬ್ಬ ಹುಡುಗ ತಮಟೆ ಬೀಟ್ಸ್ ಹೊಡಿತಾ ಇರ್ತಾರಲ್ವ, ಸೊ ಅದ್ರ ಸೌಂಡ್ಗೆ ತುಂಬ ಚೆನ್ನಾಗಿ ಸ್ಟೆಪ್ಸ್ ಹಾಕ್ತಿದ್ದ, ಹಂಗಾಗಿ ಕವರ್ ಮಾಡ್ಕೊಂಡೆ ಅಷ್ಟೇ. ಇಲ್ಲೂ ಕೂಡ ದೇವರನ್ನು ಗರ್ಭಗುಡಿಗೆ ಕರ್ಕೊಂಡು ಹೋಗ್ತಾಯಿದ್ರು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ಅಲ್ಲಿ ಮಜ್ಜಿಗೆ, ಪಾನಕ ಆ್ಯಂಡ್ ಪ್ರಸಾದ ಕೂಡ ಕೊಡ್ತಾಯಿದ್ರು. ಅಮ್ಮ, ನಮ್ಮಮ್ಮ ಆ್ಯಂಡ್ ಹಸ್ಬೆಂಡು ಆ್ಯಂಡ್ ಮಗಳು ಮೂರು ಜನ ಕೂಡ ಮಜ್ಜಿಗೆ ಪಾನಕ ಎರಡು ಕುಡಿದ್ರು. ಸೊ ಅದನ್ನೆಲ್ಲ ಕುಡ್ಕೊಂಡು ಮುಂದೆ ಬಂದಿದ ತಕ್ಷಣ ಪ್ರಸಾದ ಕೊಡ್ತಾಯಿದ್ರು. ಸೊ ಅದನ್ನು ಕೂಡ ಪ್ರಸಾದ ತೊಗೊಂಡು ತಿಂದ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಆಲ್ಮೋಸ್ಟ್ ಮನೆಗೆ ಬರೋ ಅಷ್ಟರಲ್ಲಿ 7 ಗಂಟೆ 7:15 ಆಗಿತ್ತು. ಅಷ್ಟರಲ್ಲಿ ಆಲ್ರೆಡಿ ಅವರು ದೇವ್ರ ಮೆರವಣಿಗೆ ಕೂಡ ಬರ್ತಾಯಿತ್ತು. ಸೊ ಹಂಗಾಗಿ ನಾನು ಪೂಜೆಗೆ ಏನೇನು ಬೇಕು, ಮಂಗಳಾರತಿ ಕೊಡೋದಕ್ಕೆ ಏನೇನು ಬೇಕು ಎಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈ ಸರಿ ವಿಶೇಷ ಅಂದರೆ ಪಲ್ಲಕ್ಕಿಗಳನ್ನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಪ್ರತಿ ವರ್ಷವೂ ಕೂಡ ಕರೆಸ್ತಾರೆ ಎಲ್ಲ ಮೆರವಣಿಗೆ ಟೈಮ್ನಲ್ಲೂ, ಬಟ್ ಈ ಸರಿ ಏನೋ ಚೆನ್ನಾಗಿತ್ತು ಆ್ಯಂಡ್ ಅಲಂಕಾರ ಚೆನ್ನಾಗಿ ಮಾಡಿದರು. ಸೊ ಹಂಗಾಗಿ ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಹಾಕ್ತೀನಿ ವೀಡಿಯೋಸ್ನ, ರಾ ವೀಡಿಯೋಸ್ನ.
ಮೆರವಣಿಗೆ ಎಲ್ಲ ಮುಗ್ದಿದ್ದಾದಮೇಲೆ ಎದುರುಗಡೆ ಮನೆಗೆ ಒಂದು ಚಿಕ್ಕ ಹುಡುಗ ಬಂದಿತ್ತು. ಸೊ ಅದು ನಮ್ಮ ಬೆಕ್ಕು ಮರಿ ನಡ್ಕೊಂಡು ಆಟ ಆಡ್ತಾಯಿತ್ತು. ಸೊ ಹುಡುಗ ನಿದ್ದೆ ಮಾಡ್ದೇನೆ ಓಡಾಡ್ತಾಯಿತ್ತು. ಸೊ ಹಂಗಾಗಿ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಕೂತ್ಕೊಂಡಿದ್ವಿ ಆ ಪಾಪು ಜೊತೆಯಲ್ಲಿ. ಚೆನ್ನಾಗಿ ಆಟ ಆಡ್ತಾಯಿತ್ತು ಅಲ್ವ. ಸೊ ಹಂಗಾಗಿ ನನ್ನ ಮಗಳಿಗೂ ಒಂದು ಕಂಪ್ನಿ ಆಗುತ್ತೆ ಅಂದ್ಕೊಂಡು ಆಟ ಆಡಿಸ್ಕೊಂಡು ಕೂತ್ಕೊಂಡಿದ್ವಿ. ಸ್ವಲ್ಪನೂ ಭಯ ಪಡ್ದೇನೆ ಎಷ್ಟು ಚೆನ್ನಾಗಿ ಅದ್ರ ಬಾಯಿ ಒಳಗಡೆನೆ ಕೈ ಹಾಕ್ಕೊಂಡು ಕೂತ್ಕೊಂಡಿದ್ದ ಹುಡುಗ. ಇದು ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ. ಆ್ಯಂಡ್ ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮಮ್ಮ ನೀರೊಲೆಗೆ ಹುರಿ ಹಾಕಿದ್ರು ನೀರು ಕಾಯೋದಕ್ಕೆ ಅಂತ. ಸೊ ನಾನು ಎದ್ದು ಸ್ವಲ್ಪ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಬ್ರಷ್ ಮಾಡಿ ಫ್ರೆಶ್ ಅಪ್ ಆಗಿ ನಾನು ಕೂಡ ಹೋಗಿ ಕಾಫಿ ಮಾಡಿ ಕಾಫಿ ಕುಡ್ಕೊಂಡು ಆ್ಯಂಡ್ ಟಿಫನ್ಗೆ ಏನು ಬೇಕು ಅಂತ ಕೇಳಿಕೊಂಡು ಕೂಡ ರೆಡಿ ಮಾಡಿದೆ. ನಮ್ಮಮ್ಮ ರೊಟ್ಟಿ ಮತ್ತು ಚಟ್ನಿನ ಮಾಡೋಕ್ಕೆ ಹೇಳಿದರು. ನಮ್ಮ ಮಾವಂಗೆ ಅದರಲ್ಲಿ ತುಂಬ ಇಷ್ಟ ಆ್ಯಂಡ್ ರೊಟ್ಟಿ ಆ್ಯಂಡ್ ಚಟ್ನಿ. ಸೊ ಹಂಗಾಗಿ ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ಮಾಡೋಣ ಅಂದ್ಕೊಂಡು ರೊಟ್ಟಿ ಮತ್ತು ಕಡಲೆಕಾಯಿ ಚಟ್ನಿ ಕೂಡ ಮಾಡಿ ಮುಗಿಸ್ದೆ. ಸೊ ಎಲ್ಲರದು ಒಟ್ಟಿಗೆ ತಿಂಡಿ ಮುಗಿಸಿ, ತಿಂಡಿ ಎಲ್ಲ ಆದಮೇಲೆ ಇದ್ದಿದ್ದ ಪಾತ್ರೆಗಳೆಲ್ಲ ತೊಳೆದಿಟ್ಟು ತಿರ್ಗಾಡ್ಕೊಂಡು ಬರೋಣ ಅಂತ ಹೊಲ್ದ ಹತ್ರ ಹೊರಟ್ವಿ. ಹೊಲ್ದ ಹತ್ರ ಹೋಗಬೇಕಿದ್ರೆ ನನ್ನ ಮಗಳು, ಅಮ್ಮ ಇದನ್ನು ಕರ್ಕೊಂಡು ಹೋಗೋಣ ಅಮ್ಮ ಅಂದ್ಕೊಂಡು ಆಟ ಆಡ್ತಾಯಿದ್ಲು. ಸೊ ಅದು ಬರುತ್ತಾ ಬಾ ಅಮ್ಮ ನಾವು ಹೋಗಿ ಬರೋಣ ಅಂತ ಹೇಳ್ಕೊಂಡು ಹೊಲದ ಹತ್ರ ಹೊರಟ್ವಿ. ತಿರ್ಗಾಡ್ಕೊಂಡು ಬಂದಿದ್ದಾದಮೇಲೆ ನಾವು ಮತ್ತೆ ದೇವಸ್ಥಾನ ಹತ್ರ ಬರಬೇಕಿತ್ತು. ಸೊ ಹಂಗಾಗಿ ಎಲ್ಲರೂ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ಮತ್ತೆ ದೇವಸ್ಥಾನ ಹತ್ರ ಬಂದ್ವಿ. ಮತ್ತೆ ಯಾಕಪ್ಪ ದೇವಸ್ಥಾನ ಹತ್ರ ಬಂದಿದ್ವಿ ಅಂತ ಅಂದರೆ 48 ಡೇಸಿಂದ ಊರಲ್ಲಿ ಯಾರೂ ಕೂಡ ನಾನ್ ವೆಜ್ನ ಮಾಡೋ ಹಾಗಿರಲಿಲ್ಲ. ಸೊ ಹಂಗಾಗಿ ಎಲ್ಲರೂ ಒಟ್ಟಿಗೆ ಸೇರಿ ದೇವ್ರಿಗೆ ಕೂಡ ಬಲಿ ಕೊಟ್ಟು ಆ್ಯಂಡ್ ಅದರಲ್ಲೇ ಎಲ್ಲರೂ ಒಟ್ಟಿಗೆ ಸೇರಿ ನಾನ್ ವೆಜ್ನ ಮಾಡಿಸಿದ್ರು. ಊರವರೆಲ್ಲರೂ ಒಟ್ಟಿಗೆ ಸೇರಿ ದುಡ್ಡು ಹಾಕಿ ಮಾಡಿಸಿದ್ರು. ಸೊ ಹಂಗಾಗಿ ಎಲ್ಲರೂ ಊಟಕ್ಕೆ ಬಂದಿದ್ದರು. ಸೊ ತುಂಬ ರಶ್ ಇದ್ದಿದ್ದರಿಂದ ಕೆಲವೊಬ್ಬರನ್ನ ಪೆಂಡಲ್ ಹಾಕ್ಸಿ ಕೂರಿಸಿದ್ರು. ಸೊ ತುಂಬ ರಶ್ ಇರೋದ್ರಿಂದ ಜನಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗಿಲ್ಲ ಅಂತ ಕೆಳಗಡೆನೇ ಕೂರಿಸಿ ಊಟ ಹಾಕಿ ಮುಗಿಸಿದ್ರು. ಸೊ ನಾವು ಕೂಡ ಊಟ ಮುಗಿಸ್ಕೊಂಡು ಬಂದು ಬೆಂಗಳೂರಿಗೆ ಹೊರಡೋದಕ್ಕೆ ಅಂತ ರೆಡಿ ಆದ್ವಿ. ಅಷ್ಟರಲ್ಲಿ ಮಳೆರಾಯ ಶುರು ಆಗಿತ್ತು. ಸೊ ಹಂಗಾಗಿ ಇನ್ನೇನು ಹೋಗೋದಕ್ಕಾಗಲ್ಲ ಆ್ಯಂಡ್ ಊರ ಮನೆಯಲ್ಲೂ ಕೂಡ ಕಳಿಸಲ್ಲ.
ಮಳೆ ಬಂದರೆ ಮಗು ಕರ್ಕೊಂಡು ಹೋಗೋದಕ್ಕಾಗಲ್ಲ ಅಂದ್ಕೊಂಡು ಅಲ್ಲೇ ಸ್ಟೇ ಆದ್ವಿ. ಸೊ ಅಲ್ಲೇ ಸ್ಟೇ ಆಗಿದ್ದಂಗೆ ನನ್ನ ಕಸಿನ್ ಬ್ರದರ್ ಕೂಡ ಬಂದಿದ್ದರು. ಸೊ ಅವ್ರಿಗೆ ಅಲ್ಲಿ ದೇವಸ್ಥಾನ ಹತ್ರ ಊಟ ಮಾಡೋಕ್ಕಾಗಿರಲಿಲ್ಲ. ಸೊ ಹಂಗಾಗಿ ಮನೆಯಲ್ಲೇ ಇದ್ದಂಥ ನಾಟಿ ಕೋಳಿ ಕಟ್ ಮಾಡಿ ಸಾಂಬಾರು ಕೂಡ ಮಾಡಿದರು ನೈಟು. ಸೊ ನೈಟ್ ಅಲ್ಲೇ ಉಳ್ಕೊಂಡು ಊಟ ಎಲ್ಲ ಮುಗಿಸಿ ನಾಟಿ ಕೋಳಿ ಸಾಂಬಾರು ಅದು ಒಲೆನಲ್ಲಿ ಮಾಡೋದು ತುಂಬಾ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ನಮ್ಮಮ್ಮ ಮಾಡಿದರು, ನಾನು ಮಾಡಿರಲಿಲ್ಲ. ಸೊ ಅದನ್ನೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲೇ ನೈಟ್ ಸ್ಟೇ ಆಗಿ ಅಲ್ಲೇ ಮಲಗಿದ್ದೆದ್ದು ಆಮೇಲೆ ಬೆಳಿಗ್ಗೆಗೆ 6 ಓ ಕ್ಲಾಕಿಗೆ ಎದ್ದು ಅಲ್ಲಿಂದ ಬೆಂಗಳೂರಿಗೆ ಹೊರಟ್ವಿ. ಮಗುನ ಸ್ಕೂಲಿಗೆ ಕಳಿಸ್ಬೇಕಿತ್ತು. ಸೊ ಹಂಗಾಗಿ ರಜಾ ಹಾಕ್ಸೋದು ಬೇಡ ಅಂತ ಸರಿ ಅಂದ್ಬಿಟ್ಟು ಹೊರಟ್ವಿ. ಹಾಗೆ ಬರಬೇಕಾದ್ರೆ ಮತ್ತೆ ಒಂದು ಸಲ ದೇವರಿಗೆ ನಮಸ್ಕಾರ ಮಾಡೋಣ ಅಂದ್ಬಿಟ್ಟು ಅಲ್ಲೇ ಗಾಡಿನ ಸ್ವಲ್ಪ ಹೊತ್ತು ನಿಲ್ಲಿಸಿ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ನಾವು ಮತ್ತೆ ಬೆಂಗಳೂರಿಗೆ ಹೊರಟ್ವಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. I hope ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಕೂಡ ಮಾಡಿ ಆ್ಯಂಡ್ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, take care, bye bye.